Hi, good morning to all. ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಇವತ್ತು ಏನಪ್ಪಾ ಅಂತಂದ್ರ ಇಲ್ಲಿ ಏನ್ ನಡಾಕತ್ತೈತಿ ಭರಿ ತೋರಿಸ್ತೀನಿ. ನಮ್ಮ ಶಂಕರ ಜಳಕ ಮಾಡತಾನ. ಟನ್ ಟಡಡ. ಹೇ ಶಂಕರ, ನೀ ಜಳಕ ಮಾಡ್ತಿದ್ದಿಲ್ಲ, ನಿಮ್ಮ ಅಪ್ಪನ ಮಾಡತಾನ?
ಹ್ಞೂ.
ರೀ, ನೀವು ಮಾಡ್ತೀರಿ ಜಳಕ? ಅಯ್ಯೋ, ಇದ್ರ ಆ ಹುಡುಗನ್ ಮಾಡ್ಸೋಬಿಟ್ಟು ನೀ ಯಾಕೆ ಮಾಡತ್ತಿ ಈಗ? ಆಯ್ತು, ಹೊಡ್ದಾಡ್ರಿ.
ನಿನ್ನ ಚಿಂತಿ ನನಗ ಕಾಡೇದಿ, ಮನ್ನಿ ಹಚ್ಚಿದ ಫೋನ ಕಡಿದ ಆಗೇತಿ. ಡಿಡಿಡಿನ್ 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 ಡಿಡಿ. ನಾನು.
ಹಾ, ಚಲ್, ಎಲ್ಲ ಹೇಳ್ತೀನಿ ಶಂಕರ. ಮತ್ ಇಬ್ರು ಅಪ್ಪ ಅಮ್ಮ ಸೇವೆ ಮಾಡ್ಬೇಕು ಈಗ.
ಯಾಕೆ?
ಐಡಿ ಬ್ಯಾರಲ್ ಐತಲ್, ಬ್ಯಾರಲ್ ನೀರೆಲ್ಲ ಕುಲ ಮಾಡ್ಬೇಕು. ಹೂ ಅಂತೆಲ್ಲ ಬಾಡೆ.
ಮತ್ ನೀನೇನಿಲ್ಲ.
ಅಲ್ಲ ಶಂಕರ, ಹೆಂಗ ಹಿಂಗಾದ್ರ ನೋಡಿದ್ನ?
ಏನ್ ಮಾಡುದು?
ಏನ್ ಮಾಡೋದಂದ್ರ ಪಟ ಪಟ ಮಾಡಿ ಬಾವ ನೀನ ಹುಡುಗ ಮಾಡಿಸ.
ನೀ ಜಳಕ ಮಾಡು, ನಾ ಪಟ್ಟಣ ಅರಿಬೇಕು ಮಾಡ್ಬಿಡ್ತೇನೆ. ಬಾಯ್.
ಬಾಯ್.
ಪಟ್ನ ಬಾ, ನೀ ಜಳಕ ಮಾಡಿ ಶಂಕರ. ಹಾ ಸರಿ ಆಯ್ತ್ರಿ, ಬಾಯ್ ರೀ. ಅವ್ರ ಅಪ್ಪಂದ ಕೆಲಸ ಆತ, ನಾನೆಲ್ದ ನಾಷ್ಟ ಮಾಡ್ತೇನೆ ಶಂಕರ, ಪಟ ಪಟ.
ಜಲ್ದಿ. ಏನ್ ಮಾಡ್ತಿ?
ಏನ್ ಬೇಕಾದ್ ಮಾಡ್ತೀನಿ.
ಏನ್ ಮಾಡ್ತಿ ಹೇಳು?
ನಿಂಗೆ ಏನ್ ಬೇಕು ಹೇಳು?
ಅವಲಕ್ಕಿ.
ಹಾ, ಅವಲಕ್ಕಿ ಆಯ್ತು. ಅವಲಕ್ಕಿ ನೀನು ಅವಲಕ್ಕಿ ಅಂತ ಈಗ ಮತ್ತೆ ಅದಕ್ಕೆ ಡುಯಿ ಬೇಡ. ಈ ಹೋಗ್ಯಾರ ಪಟ್ನ ನಾಷ್ಟ ಮಾಡ್ತೀನಿ, ಜಳಕ ಮಾಡಿ ಬಾ. ಬಾಯ್.
ಹಾಯ್ ಶಂಕ್ರೆ, ನೋಡ್ರಿ ಅಲ್ಲಿ ಹೆಂಗದನ್ ಹೀರೋ. ಏನ್ ಮಾಡತ್ರಿ ಸರ?
ಯಾಕ?
ಯಾ ನಮ್ನಿ ಸಾಬೂನ ನೋಡ್ರಿ. ನಿನ್ನೆ ನಿನ್ನೆ ಹೊಸ ಸಾಬೂನ್ ತಂದಿನಿ, ಒಟ್ಟು ಖಾಲಿ ಮಾಡ್ಬಿಡೋಣ. ಅದ ಖಾಲಿ ಆಗುತ್ತಾನ ಬಿಡಲ್ ಮಗ.
ಓಕೆ.
ಈ ಎರ್ಕೊಳತ್ತೇನ? ಕಲ್ ತಗೊಂಡ್ ಕಲ್ಲ ಕಲ್ ತೋತಿ, ಕಲ್ ಕಲ್ ತೊಂತಿ ಬ್ಯಾಳೆ ಹಾಕಿ ಎಟ್ಟ ಚಂದ ಸಾಬೂನ್ ಅದು ನೆಗಡಿ ಬರಲ್ಲ.
ಸಾಬೂನ್ ಅಲ್ಲ.
ಹಾ.
ಶಾಂಪು.
ಶಾಂಪೂ ಹಾಕೋ, ನೀರ್ ಹಾಕೋ.
ಹಾಕೊಳ್ಳ?
ಹಾ. ಓಂ ನಮ ಶಿವಾಯ. ಈ ತಪಸ್ ಎಕ್ಕುತ್ತಾನ್ರಿ ಶಂಕರ. ತಪಸ್ ಪಡೋದು ಏನ್ ಪಡಿತಾನ ಗೊತ್ತೇನೋ? ಅವ ದೊಡ್ಡ ಜಲ್ದಿ ವಿದ್ಯೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ದೇವ್ರು ಬಿಡ್ಕೊಳತ್ತಾನ. ನೋಡ್ರಲ್ಲಿ ನೋಡ್ರಿ ನೋಡ್ರಲ್ಲಿ ನೋಡ್ರಲ್ಲಿ.
ಕೊಡ್ಲಿ ಬಿಡ್ಕೊಳತೇನೆ ಶಂಕರ.
ನೋಡ್ರಿ.
ಏನಂದ? ಹ್ಞೂ ಅಂದದ. ಚಲೋ ಹುಡುಗಿ ಕೊಡ್ಬೇಕಂತ ದೇವ್ರಂತ ಈಗ ಬಿಡ್ಕೊಳತ. ತಪಸ್ ಅದಕ್ಕೆ ಮಾಡತ್ತಲ್ಲ.
ಕುಲ ಬಾರಿ ಬಿಟ್ಟ ನೋಡಿ ಸಲ ಅವ. ಅಲ್ಲ, ಕಲರ್ ಹೆಚ್ಚು ಸಲ ನನಗತ್ನೆ ಕೇ ಹೋದ ಏನಿದೆ ಶಂಕರ. ಮತ್ತ ಅವ್ರು ಹೆಂಗ್ ಮಾಡ್ಬೇಕು? ಯಾಕೆ ಹೇಳ್ಬೇಕಿಲ್ಲ? ಶಾಂಪೂ ಏನ ಯಾವ್ದು ಹಚ್ಬೇಕು ಹೇಳಿ ಅವ್ರಿಗೆ.
Clinic plus.
Clinic plus ಸಾಬೂನ್ ಹಚ್ಚಿರತ್ ನೋಡ್ರಿ. ಹಾ, ಕ್ಲಿನಿಕ್ ಪ್ಲಸ್ ಶಾಂಪೂ ಹಚ್ಚೋತ್ರಿ, ಹಚ್ಚೋರ್ ಬಿಡ್ಬಾಡ್ರಿ. ಶಂಕರ ನೋಡ್ರಿ ಹೇಳತ್ತ ನೋಡು, ಅವ್ರ ನೋಡಿ ಹಂಗ ಮಾಡತ್ತಾಳ ಮಗು ಜಾಕ ಮಾಡ್ಸೋದ್ ಬಿಟ್ಟು ಕಿಸಿಂದ.
ಮಾಡ್ತೀನಂದ ತೆಗಿಪಿ ತೆಗಿ.
ಏನ ಶಂಕರ, ನಾ ಹಾಕ್ಲಾ ಶಂಕರ, ಜಾಕ ಮಾಡ್ಸ್ಲಾ? ಹಾ.
ಬೋಡ.
ತಲ್ಲ ಕ್ಯಾಮ್ರಾ ಹಿಡಿತೀನಿ ನಿಮ್ಮ.
ಬೇಡ.
ಬಿಡೆ.
ಹಾ, ಸಚನಪ್ಪ ಶಂಕ್ರೆ. ಮಣ್ಗಂಡ್ ಬಿಡಪ್ಪ ಶಂಕ್ರೆ ನಿನ್ ಜಳಕ. ಅಲ್ಲ ಶಂಕ್ರೆ ಅಂತೂ ಫುಲ್ ಈಗ ಫುಲ್ ರೆಡಿ ಆಗತ್ತನ್ರಿ ಈಗ. ಅವ್ರವ್ ನೋಡ್ರಿ ಇಲ್ಲಿ. ಕೆಟ್ಟ ಅನಪೌಡದ್ರಿ ಅದು. ಮಗಿಗೆ ಜಳಕ ಮಾಡ್ಸೋದಿಲ್ಲ, ಏನೂ ಇಲ್ಲ.
ನನಗೆ ನನಗೆ ತಗೋತೀನಿ.
ಹಾ? ಮತ್ತೆ ನಿನ್ ಮಗಗೆ ಜಳಕ ಮಾಡ್ಸಕ್ ಬರ್ಲಿ ನೀನು? ಹಾ, ಸ್ವಲ್ಪ ತಿಳಿತಿಲ್ಲ.
ಮಂದಿ ಮಂದಿ ಮಾಡ್ತಾರ ಸುಮ್ಮನೆ.
ಅವ್ರು ಏನ್ ನೋಡ್ತಾ ಇದ್ದಿದ್ದು ಹೇಳ್ತೀನಲ್ಲ, ಕರಮ್ ಹೇಳತ್ತೀನಿ ಅದನ್ನ.
ಹಂಗೆಲ್ಲ ತಿಳ್ಕೊ.
ಅಲ್ರಿ, ಮಗಗೆ ಜಳಕ ಮಾಡ್ಸ್ಬೇಕಲ್ರಿ ಈಕಿ.
ಒಗ್ಯಾನ ಹೋಗಿಬೇಕು ನಾನು ಅಲ್ದ. ಈಗ ಬಾಂಡಿ ತಿಕ್ ಬಂದ ಕೈ ನೋಡಿದೆ.
ಯಾರು ಉಪಯೋಗ ಐತೆ ಮಗ ಕೊಡಂಗ ಐತೆ. ಬರೇ ಅಂತ ಒಣ ಬಿಲ್ಡಪ್ ಕೊಡಕ್ ಬರ್ತಾವ ನೋಡ್ರಿ ಬಂದ್ ಬಂದ್.
ಈಗ ಕೆಲಸ ಮಾಡತೈತಿ ಅವ ಜಳಕ ಮಾಡ್ತೀನಿ ಬೇವ ಅಂತಂದ, ತಡಿಲ್ಲ ಮಾಡಿಸ್ತೀನಿ ಅಂತಂದ್ರ ಅವ ಬಂದಪ್ಪ, ನಾ ಏನ್ ಮಾಡ್ಲಿ?
ನೋಡ, ಅವ ನೀರ್ ಆಗುತ್ತಾನ ಬಿಡಲ್ರಿ ಅವ. ನೋಡಲ್ಲ ಈಗ, ಈಗ ಖಾಲಿ ಮಾಡೇ ಬಿಡುದು ನೋಡಲ್ಲ. ಮ್ಯಾಲ ಹಂಗೆ ಮಳಿ ಬರತ್ತದ, ಮ್ಯಾಲ ಹಂಗೆ ಮಳಿ ಬರತ್ತ ಹಂಗೆ. ಈಗ ನೋಡಲ್ಲ ಜಳಕ ನೋಡಿ ಶಂಕ್ರ ಎಟ್ಲೆ ನೀರ್ ಚಲೋ.
ಸಾಕ್ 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 ಅದನ್ನೆಲ್ಲ.
ಬಾಡಿ ನೋಡ್ರಿ.
ಹಾ, ಬೌಡಿ ನೋಡ್ರಿ ಶಂಕ್ರನ್.
Six pack.
ತೋರ್ಸು. ಹಿಂಗ ಹಿಂಗ ಎರಡು. ವಾವ್, ಏನು ಶಂಕ್ರ ಇದು ಜಿಮ್ ಹೊಂಟಿಪ್ಪ.
ನೋಡ, ಹೇ ನಿನಗೂ ಇಲ್ಲಲ್ಲ ಅಂತದ.
ಸಿಕ್ಸ್ ಪ್ಯಾಕ್ ಯಪ್ಪ, ಸಿಕ್ಸ್ ಪ್ಯಾಕ್ ಇದೆ. ಹಾ, ಜಗ್ಲ ಸ್ವಲ್ಪ. ಹಾ? ಹಾ? ಶಂಕರ ನೋಡ್ರಿ ಫುಲ್ ಬಾಡಿ ತೋರ್ಸತ್ತಾನ, ಜಿಮ್ ಮಾಡತ್ತಾನ. ವಾ ಮಾಡಿಲ್ಲ. ಹಾ, ವಾ ಮಾಡಿ.
ಇದು ಮಾಡಿಲ್ಲ.
ಸಾಕ್ ಬಿಡು.
ನೋಡಿ, ಇನ್ನು ಈಗ ನಾಲ್ಕು ಬಕೆಟ್, ಇನ್ನೊಂದು ಬಕೆಟ್ ಬೇಕಂತ.
ಇನ್ನ ನೀರ್ ಇನ್ನ ಜಾಗ ಮಾಡ್ತಾ ಅಂತ ನೋಡ್ರಿ ಶಂಕ್ರೆ.
ಕರೆ ನೀ ಹೇಳಿದ್ದು ಕರೆ ನೋಡು, ಸಾಬೂನ್ ಎಲ್ಲ ಕುಲ್ಲಾಗ್ಬಿಟ್ಟ ಬಿಡಂಗಿಲ್ಲ ನೋಡಿ.
ಶಂಕ್ರ ಹಿಂಗಾದ್ರೆ ಹೆಂಗಲೇ ನೋಡು, ಸಾಬೂನ ಬಾ ಅಂದ್ಬಿಟ್ಟು ನನಗೂ ಬಿಡು ಜಳಕ ಯಾಕೆ ಊಟ ಮಾಡ್ತೇನ? ಆಯ್ತು ಬಿಡಂಗ್ ಕೊನಲ್ರಿ ಇವತ್ತಂತ್ರ ನೀರ್ ಪಾರ್ ಎಲ್ಲ ಕಲಸ್, ಸಾಬೂನ್ ಎಲ್ಲ ಕಲಸ್. ಚಲೋ ಸಾಬೂನ್ ತಂದು ಕೊಟ್ಟೇನ್ರಿ ಅದನ್ನ. ಅದಕ್ಕೆ 180 ಕೊಟ್ಟಿನ ಸಾಬೂನ್ ಹಚ್ಕೋಬೇಕು ನಾ, ಹಚ್ಚುನ್ ಬೆಳಗಬೇಕಂತ ನಾ ಬಿಡಿ, ನೀವೆಲ್ಲ ಖಾಲಿ ಮಾಡ್ಬಿಡ್ತಾನೆ ನಿನ್ನೆ ಬೆಳಗ.
ಯಾಕ ನನ್ ಮಗ ಬೆಳಗಾಗೋದು ಬೇಡ? ಅವ್ನು ಸ್ಮಾರ್ಟ್ ಕಾಣ್ಬೇಕು ಬೇಡ? ನೀವು ಒಬ್ಬ ಸ್ಮಾರ್ಟ್ ಕಂಡ್ರ?
ಹ್ಞೂ, ಮತ್ತೆ ನಾ ಸ್ಮಾರ್ಟ್ ಕಂಡ್ರೆ ಅಂದ್ರೆ ನೀ ಮತ್ತೆ ಏನೊಬ್ಬ ಏನಂತಾರಲ್ಲ.
ಸುಮ್ಮನೆ ಮಂದಿ ನೋಡತ್ತಾರ, ನೀ ಏನ್
ಅದೇ ನಾ ಸ್ಮಾರ್ಟ್ ಕಂಡ್ರೆ ನೀವು ತಂಗಿರ್ತಾಳ.
ಕಾಣ್ಬಾರ್ದು, ನಾ ಒಬ್ಬನೇ ಸ್ಮಾರ್ಟ್ ಕಂಡು.
ಅದಪ್ಪಿ ನೀ ಸ್ಮಾರ್ಟ್ ಕಂಡ್ರೆ ನಾ ತಂಗಿ ಬಿಡ್ತಾಳ ನಮಗೆ. ನಾ ಸ್ಮಾರ್ಟ್ ಕಂಡ್ರೆ ತಂಗಿ ಬಿಡ್ತಾಳ. ಹಲೋ ಶಂಕರು.
ಎಷ್ಟ್ಲಿ?
ಪಟ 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 ಹೋಮು.
ಮ್ಯಾಲಿಂದ ಮನೆ ಬರೋದು.
ಹೊಟ್ಟೆ ಎಲ್ಲಿಗೆ ನಾಷ್ಟ ಮಾಡ ಬಾ. ಏ, ನೀವು ಅಡಿಗೆ ಮಾಡು, ನಾಷ್ಟ ಮಾಡು ಪಟ.
ಅಯ್ಯ ನೀನು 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 ಬರೀ ನಿಂದ್ರಾಕ್ ಬಿಡ್ತೀನಿ ಹೇಳ್ತೀನಿ.
ಕೊಡೋನೆ ಗಜ್ಜಂದು ಬರೇ ಆಡ್ತಾ ಆಡ್ತಾರೆ ಮಾತ್ರ ಗೊತ್ತಾ ಬಂದ್ಬಿಡ್ತದೆ. ಏನ್ರಿ ನಾವು ಗಂಡ ಮಕ್ಳಿಗೆ ದೊಡ್ಡ ದೊಡ್ಡ ಕೆಲಸ ಮಾಡ್ತಿರ್ತೀವಿ, ಬಂದ್ಬಿಡುದು.
ಏನ್ ದೊಡ್ಡ ಕೆಲಸ ಮಾಡ್ತಿರ್ತಿ?
ಹಾ, ಆ ಶಂಕರು ಜಳಕ ಮಾಡತ್ತಾನ, ಬಂದ್ಬಿಡುದು.
ಅಯ್ಯ, ನನ್ನ ಮಗ ಅದನ್ನ ಓದಿನ.
ಹಾ, ನಿನ್ ಮಗನ ಅದಾನ.
ಹಾ ಮತ್ತೆ.
ಹ್ಮ್ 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 ಶಂಕರು ಹೇಳವ್ರಿ, ಜಳಕ ಮಾಡಿ ಮತ್ತೆ ಸಿಗ್ತಂತ ಹೇಳವ್ರಿ, ಬಾಯ್ ಅಂತ ಹೇಳು.
ಜಳಕ ಮಾಡಿ ಮತ್ ಸಿಗುಮ್ರಿ.
ಹಾ, ಜಳಕ ಮಾಡಿ ಮತ್ತೆ ಹಾ, ನೀವು ಅವರೆಲ್ಲ ಮಾಡಿರ್ತಾರ ಒಬ್ಬ ಅವ್ರು ಎಲ್ಲ ಮಾಡಿರ್ತಾರ.
ಜಳಕ ಮಾಡ್ರಿ.
ನೀ ಸಾಬೂನ್ ಇದ್ರೆ ನೀವು ಹಿಂಗೆ ಹೆಚ್ಚ ದಿನ ಮನ್ಯಾಗ ಹಚ್ಚು ಒಂದರಿಂದ ಕಲಾಸ್ ಮಾಡ್ಬೇಕು ನೋಡ್ರಿ. ಹಾ ರೀ, ಮತ್ತೆ ಸಿಗಮ್ರಿ, ಬಾಯ್.